ವಿಧಾನಸಭೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಯ ಪ್ರತಿಧ್ವನಿ ಇವತ್ತು ಕೂಡ. ಇವತ್ತು ಬಜೆಟ್ ಮೇಲೆ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು. ಅಧಿವೇಶನದ ಕೊನೆಯ ದಿನ ಇವತ್ತು. ಅದರ ಮಧ್ಯದಲ್ಲಿ ಬಿ ಜೆ ಪಿಯವರ ಗಲಾಟೆ, ಪಾಕಿಸ್ತಾನ ಮುರ್ದಾಬಾದ್ ಘೋಷಣೆಯನ್ನು ಕೂಗ್ತಾ ಇದ್ರು. ಪ್ರತಿಭಟನೆಯ ಮಧ್ಯದಲ್ಲಿ ಸಿದ್ದರಾಮಯ್ಯನವರು ಕೆರಳಿದ್ರು. ನಿಮಗೆ ನಿಯಮಗಳು ಗೊತ್ತಿಲ್ವಾ? ನಿಮಗೆ ಸದನದ ಬಾವಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ರಿ. ಬಿ ಜೆ ಪಿಯವರು ಜೆ ಡಿ ಎಸ್ನವರು ಇಬ್ಬರಿಗೂ ಬೈದಿದ್ದೆ. ಪಾಕಿಸ್ತಾನದ ಪರವಾಗಿ ಯಾರು ಘೋಷಣೆ ಕೂಗಿದ್ರೆ ಕ್ರಮ ಕೈಗೊಳ್ತೀವಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ನಿಯಮಗಳು ಗೊತ್ತಿಲ್ವಾ? ಸದನದ ಬಾವಿಗಳದ್ದು ಘೋಷಣೆ ಕೂಗ್ತಿದ್ದೀರಲ್ಲ ಹಾಗೆ ಅಂತ ಬಿ ಜೆ ಪಿಯವರು ಇಡೀ ಕೇಸನ್ನು ಮುಚ್ಚಿ ಹಾಕೋದಕ್ಕೆ ಸರ್ಕಾರ ಪ್ಲ್ಯಾನ್ ಮಾಡ್ತಾ ಇದೆ ಅಂತ ಬಿ ಜೆ ಪಿಯವ್ರದ್ದು ಆಕ್ರೋಶ. ಬಿ ಜೆ ಪಿಯವರು ಜೈ ಶ್ರೀರಾಮ್ ಘೋಷ ಘೋಷಣೆ ಕೂಗಿದ್ರೆ ಜೈ ಸೀತಾರಾಮ್ ಘೋಷಣೆಯನ್ನು ಕಾಂಗ್ರೆಸ್ನವರು ಕೂಗಿದ್ರು. ಆರ್ ಅಶೋಕ್ ವಿಪಕ್ಷ ನಾಯಕರು ಹೇಳಿದ್ರು ಕೇಸ್ ಮುಚ್ಚಿ ಹಾಕೋ ಕೆಲಸ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಯಾವ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಿಲ್ಲ, ಯಾರನ್ನೂ ರಕ್ಷಣೆ ಮಾಡೋದಿಲ್ಲ, ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಇತ್ಯಾದಿ ಇತ್ಯಾದಿ ಚರ್ಚೆಗಳು ಅದು ಕೇಳಿಸ್ಕೊಳ್ಳಿ ಒಂದ್ಸಲ.
ಸ್ಟಾರ್ಟ್ ಆಗಿದೆ ಮತ್ತು ಈಗಾಗಲೇ ಏಳು ಜನರನ್ನ ಕರೆದು ಅವರ
ಅವನ ಮೇಲೆ ದೇಶದ್ರೋಹದ ಕೇಸ್ ಹಾಕ್ಬೇಕಾಯ್ತು, ಅಲ್ಲೂ ಮುಚ್ಚಾಕಿದ್ದಾರೆ. ಕೇಸ್ ಹಾಕೋದ್ರಲ್ಲೂ ಮೋಸ ಮಾಡಿದ್ದಾರೆ, ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ.
ಆಯ್ತು, ಅಲ್ಲಿ ಕೇಳಿ ಅಲ್ಲ ನೀವು ಆ ಉತ್ತರ.
ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ನಮಗೆ ಯಾವುದು ಕಾರಣ ಇಲ್ಲ.
ಅವ್ರು ಹೇಳಿದ್ ಕೇಳಿ
ಒಂದು ವೇಳೆ ಆ ರೀತಿ ಆಗಿದೆ ಅಂದ್ರೆ ಅವ್ರ ಮೇಲೆ ಕಠಿಣವಾದಂಥ ಶಿಕ್ಷೆ ತಗೊಳ್ತೀವಿ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದೇವೆ.
ಕರೆದು ಅವ್ರನ್ನ ಮಾತಾಡಿಸಿ ಕಳಿಸಿದ್ದೀರಿ ಅಂತ ನನಗನ್ಸ್ತದೆ. ಸರ್ಕಾರ ಕರೆದು ಮಾತಾಡಿಸ್ಬಾರ್ದಾಯ್ತು, ಅವ್ರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ ಕಳಿಸ್ಬೇಕಾಯ್ತು, ಬಿರಿಯಾನಿ ಕೊಟ್ಟು.
ನಾವು ಈ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ದೇಶಭಕ್ತಿ ಬಗ್ಗೆ ನಿಮ್ಗಿಂತ ಏನು ಕಡಿಮೆ ಇಲ್ಲ. ನಾವು ಕಾನೂನು ಪ್ರಕಾರವಾಗಿ ಏಳು ಜನರನ್ನು ಕರೆದು ವಿಚಾರಣೆಯನ್ನ ಮಾಡಿದ್ದೀವಿ. ಅವರ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಂಡಿದ್ದೀವಿ. Investigation is going on investigation is going on Suo motu F I R register ಆಗಿದೆ. ದೇಶಭಕ್ತಿ ಬಗ್ಗೆ ಇವ್ರಿಗಿಂತ ನೂರು ಪಾಲು ಜಾಸ್ತಿ ದೇಶಭಕ್ತಿ ಇದೆ ನಮಗೆ, ನೂರು ಪಾಲು.
ಆಬಾ ನೂರ್ ಪಾಲ್ ಬೇಡ.
ಏಳು ಜನ ಕರೆದು ವಿಚಾರಣೆ ಮಾಡಿದೀವಿ, ಇದು ನಡೀತಾ ಇದೆ. ಆದ್ರಿಂದ ಮಾ ಏನ್ ಒ- ಒಳಗಡೆ ಮಾತಾಡೋಗಿಲ್ರಿ,
ಯಾರ ಯಾಕೆ ಸರ್ ಮಾತಾಡೋದು? ನೀವು ಮಾತಾಡಿಲ್ವಾ?
ಮಾತಾಡೋ ಕೂಡ್ದು.
ನೀವು ಮಾತಾಡಿಲ್ವಾ?
ಮಾ- ಏ, ನಿಯಮ ಓದ್ಕೊಳ್ರಿ, ನಿಯಮ ಓದ್ಕೊಳ್ಳಿ.
ಅಲ್ಲಪ್ಪ, ಇಲ್ಲಿ ಮಾತಾಡ್ಬೇಡಿ ಇವ್ರೆ, ಇಲ್ಲಿ ಇಲ್ಲಿ ಮಾತಾಡ್ಬೇಕಂತ ಇಲ್ಲ.
Please please go through the rules, please go through the rules. ಅವ್ರ ಅದಕ್ಕೆ ಅಲ್ಲಿ ಹೋಗಿ ಮಾತಾಡೋದು.
ಆಯ್ತು, ಇಲ್ಲಿ ಹೋಗಿ ಮಾತಾಡ್ತೇವೆ ನೀವು.
ನಿಯಮಾವಳಿಗಳು ಗೊತ್ತಿರಲ್ಲ, ಏನಿಲ್ಲ, ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ಇದ್ದಾರೆ.
ಆಯ್ತು.
ನಾನು ಅಭಿವೃದ್ಧಿ ಕಡೆಗೆ, ಗ್ಯಾರಂಟಿ ಯೋಜನೆಗೆ ಮುಂದುವರೆ ಕೇಂದ್ರ ಸರ್ಕಾರವನ್ನ ಹೊಗಳಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಕೇಂದ್ರ ಸರ್ಕಾರವನ್ನ ಹೊಗಳಿದ್ದಾರೆ. ಜೆ ಡಿ ಎಸ್, ನೀವು ಆ ಜೆ ಡಿ ಎಸ್ ಅಂತ ಇಟ್ಕೊಳ್ಳೋದು ಇದೆಯಲ್ಲ, ಜೆ ಡಿ ಜನತಾದಳ್ ಸೆಕ್ಯುಲರ್ ತೆಗೆದಾಕ್ಬಿಡಿ ದಯಮಾಡಿ. ಜೆ ಡಿ ಎಸ್ ಅಂತ ಇಟ್ಕೊಂಡು ನಾವೆಲ್ಲ ಸೆಕ್ಯುಲರ್ ಆಗ ಅದಕ್ಕೋಸ್ಕರ ಜೆ ಡಿ ಎಸ್ ಅಂತ ಇಟ್ಕೊಂಡು ಅದಕ್ಕೋಸ್ಕರ ಜೆ ಡಿ ಹೋಗ್ಲಿಲ್ಲ ನಾವು. ಈಗ ನೀವು J D S B J P ಜೊತೆ ಹೋಗಿದ್ದೀರಿ, ಅದರಿಂದ ತೆಗೆದಾಕ್ಬಿಡಿ ದಯಮಾಡಿ.
ತೆಗೆದಾಕ್ಬಿಡಿ, ಅವ್ರ ಜೊತೆ ಯಾಕೆ ಹೋಗ್ತೀರಿ, ತೆಗೆದಾಕ್ಬಿಡಿ. ಇಲ್ಲ ನೀವು ಇರ್ಬೇಕು ಅನ್ನೋದಾದ್ರೆ ಹೊರಗಡೆ ಬರ್ರಿ, ಜೆ ಡಿ ಎಸ್ ಇಟ್ಕೋಬೇಕು ಅನ್ನೋದ್ರೆ ಹೊರಗಡೆ ಬರ್ರಿ. ಇವರು ಹೇಳ್ತಾ ಇದ್ದಾರಲ್ಲ, ಮೋದಿ ಇಲ್ಲಿದ್ದಾರ, ಮೋದಿ ಇಲ್ಲಿದ್ದಾರ,
ಇದೇ ಸಂದರ್ಭದಲ್ಲಿ ಕೇಂದ್ರದಿಂದ ಆಗ್ತಾ ಇರುವ ತೆರಿಗೆ ಅನ್ಯಾಯವನ್ನ ಮತ್ ಮತ್ತೆ ಸಿದ್ದರಾಮಯ್ಯನವರು ಪ್ರಸ್ತಾಪಿಸಿದ್ರು. ನಮಗೆ ಕೊಡೋದು ಭಿಕ್ಷೆಯಲ್ಲ, ಅದು ನಮ್ಮ ತೆರಿಗೆ ದುಡ್ಡು. ಕೇಂದ್ರ ಸರ್ಕಾರವನ್ನು ಸಮರ್ಥನೆ ಮಾಡಿಕೊಳ್ತೀರಿ ಬಿಜೆಪಿಯವರು, ನಿಮಗೆ ನಾಚಿಕೆ ಆಗೋದಿಲ್ವಾ? ರಾಜ್ಯದ ಏಳು ಕೋಟಿ ಜನರಿಗೆ ದ್ರೋಹ ಮಾಡ್ದಂಗಲ್ವಾ? Are we beggars, are we beggars ಅಂತ ಮತ್ತೆ ಮತ್ತೆ ಕೇಳಿದ್ರೆ, ನಾವೇನು ಭಿಕ್ಷುಕರ, ನಾವೇನು ಭಿಕ್ಷುಕರ? ತಾಯಿ ನಿರ್ಮಲಾ ಸೀತಾರಾಮನ್ ದುಡ್ಡು ಕೊಡಮ್ಮ, ದುಡ್ಡು ಕೊಡ್ತೀವಿ ಅಂದಿದ್ರಲ್ಲ, ಕೊಡಿ. ಬಿ ಜೆ ಪಿಗರಿಗೆ ಅಭಿವೃದ್ಧಿ ಅಂದರೆ ಏನು ಅಂತಾನೆ ಗೊತ್ತಿಲ್ಲ, ಬರೀ ಲೂಟಿ ಹೊಡೆದದ್ದಷ್ಟೇ ಗೊತ್ತು, ಇತ್ಯಾದಿ ಇತ್ಯಾದಿ. ಕೇಳಿಸ್ಕೊಳ್ಳಿ.
ಅಭಿವೃದ್ಧಿ ಅನ್ನೋದೇ ಗೊತ್ತಿಲ್ಲ ಇವರಿಗೆ, ಬರೀ ಲೂಟಿ ಹೊಡೆಯೋದು ಅಷ್ಟೇ ಗೊತ್ತಿರೋದು ಇವರಿಗೆ. ಜನರ ಆಶೀರ್ವಾದ ಪಡ್ತಕ್ಕಂಥ ಮಾಡಿ ಪಡಿತಕ್ಕಂಥ ಯೋಗ್ಯತೆ ಇಲ್ಲ ಇವರಿಗೆ. ಜನರ ಆಶೀರ್ವಾದ ಪಡೆದು ಅಧಿಕಾರಕ್ಕೆ ಬರ್ತಕ್ಕಂಥ ಯೋಗ್ಯತೆ ಇಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಡ್ಗೇವಾರ್ ಭಾಗವಹಿಸಿದ್ರ? ಹೆಗ್ಡೇವಾರ್ ಭಾಗವಹಿಸಿದ್ರ? ಇವರು ಯಾವತ್ತಾರು ಕೂಡ ಸ್ವಾತಂತ್ರ್ಯ ಹೋರಾಟದ ಏನ್ ತುತ್ತ ತುದಿನಲ್ಲಿದ್ದಂತ ಸಂದರ್ಭ ಅವತ್ತೇನಾದ್ರೂ ಭಾಗವಹಿಸಿದ್ರ? ಹೆಡ್ಗೇವಾರ್ ಭಾಗವಹಿಸಿದ್ರ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು ಕಾಂಗ್ರೆಸ್. ಸಂವಿಧಾನದಲ್ಲಿ ಸಂವಿಧಾನಕ್ಕೆ ಗೌರವ ಇಲ್ಲ ಇರ್ತಕ್ಕಂಥವ್ರು ಇವರು, ಸಂವಿಧಾನವನ್ನು ವಿರೋಧ ಮಾಡತಕ್ಕಂಥವ್ರು ಇವರು, ಸಂವಿಧಾನ ಜಾರಿ ಆಗಬಾರದು ಅಂತಕ್ಕಂಥದ್ದನ್ನ ಇರ್ತಕ್ಕಂಥವ್ರು ಇವರು. ಹೇಳ್ತಕ್ಕಂಥ ಮಾತುಗಳಿದಾವಲ್ಲ, ಆಪಾದನೆಗಳು ಮಾಡ್ತಾ ಇದ್ದಾರಲ್ಲ ಇವರು, ಯಾವ ಯಾವ ಸತ್ಯಾಂಶದಿಂದ ಕೂಡಿರ್ತಕ್ಕಂಥ ಆಪಾದನೆಗಳಲ್ಲ, ಆಪಾದನೆಗಳಲ್ಲ. ನೂರು ರೂಪಾಯಿ ತೆರಿಗೆ ಕಳಿಸಿದ್ರೆ ಕೇಂದ್ರ ಸರ್ಕಾರಕ್ಕೆ ನಾವು ಬರೋದು ಬರೀ ಹನ್ನೆರಡರಿಂದ ಹದಿಮೂರು ರೂಪಾಯಿ, ಹನ್ನೆರಡರಿಂದ ಹದಿಮೂರು ರೂಪಾಯಿ. ಇವರು ಇದನ್ನು ಸಮರ್ಥನೆ ಮಾಡ್ಕೋತಾರಲ್ಲ, ಇವ್ರಿಗೆ ನಾಚಿಕೆ ಆಗ್ಬೇಕಾ ಬೇಡ? ಕರ್ನಾಟಕ ಏಳು ಕೋಟಿ ಕನ್ನಡಿಗರ ಕನ್ನಡಿಗರ ವಿರುದ್ಧವಾಗಿರ್ತಕ್ಕಂಥದ್ದು, ಏಳು ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಇದು. ಏಳು ಕೋಟಿ ಕನ್ನಡಿಗರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ. ತೆರಿಗೆ ಕೊಡೋದ್ರಲ್ಲಿ Maharashtra number one, Karnataka number two. Maharashtra number one, Karnataka number two. ಎರಡನೇ ಎರಡು ಹೆಚ್ಚು ಎರಡನೇ ಸ್ಥಾನದಲ್ಲಿ ಹೆಚ್ಚು ತೆರಿಗೆ ಕೊಡ್ತಕ್ಕಂಥ ರಾಜ್ಯಗಳಲ್ಲಿ ಇಡೀ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇಷ್ಟೊಂದು ಅನ್ಯಾಯ ಮಾಡ್ತಾರಲ್ಲ, ಆ ಅನ್ಯಾಯನ ಇವರು ಬೆಂಬಲಿಸ್ತಾರಲ್ಲ, ಇವ್ರಿಗೇನಾದ್ರು ಸ್ವಲ್ಪ ಆದ್ರೂ ಕೂಡ ಕನ್ನಡಿಗರ ಬಗ್ಗೆ ಕಾಳಜಿ ಇದೆಯಾ? ಕಾಳಜಿ ಇದೆಯಾ? ಇದನ್ನ ನಾವು ವಿರೋಧ ಮಾಡಿದ್ರೆ ವಿರೋಧ ಮಾಡಿದ್ರೆ ದೇಶ ಹೊಡಿಲಿಕ್ಕೆ ಮಾಡ್ತಾ ಇದ್ದಾರೆ. ಅರ್ವಿ ಇವರು ನರೇಂದ್ರ ಮೋದಿ ಅವರ ಹೆಸರು ಇದರಲ್ಲಿ ಹೇಳ್ಬೇಕು, ಭಾಷೆನಲ್ಲಿ ಹೇಳ್ಬೇಕು ಅಂದ್ರೆ are we beggar?
Are we beggars? As Chief Minister of Gujarat, same words used by Narendra Modi. ತಾಯಿ ನಿರ್ಮಲಾ.
ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.